Hello everyone, welcome back to Preethi's Prapancha. Saturday sorry Sunday ಆಫ್ಟರ್ನೂನಿಂದ vlog start ಮಾಡ್ತಾಯಿದ್ದೀನಿ. ಇವಾಗ ಇದ್ದಕ್ಕಿದ್ದಂಗೆ ತೋಟಕ್ಕೆ ಹೋಗೋ ಪ್ಲ್ಯಾನ್ ಬಂತು, ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ವೀಡಿಯೋನ ಸ್ಕಿಪ್ ಮಾಡಿದೆ, ಪೂರ್ತಿಯಾಗಿ ನೋಡಿ. ಗೈಸ್, ನಮ್ಗೆ ಎಷ್ಟು ಹೊಟ್ಟೆ ಉರಿಸ್ತಾರೆ ಅಂತಂದರೆ, ಇವಾಗ ಆಲ್ರೆಡಿ ಸ್ವಲ್ಪ ದೂರ ಬಂದಿದ್ವಿ, ಆದರೆ ಇವಾಗ ಅಲ್ಲಿ ಹೊಸ್ಲಮಾರಮ್ಮನ ದೇವಸ್ಥಾನದ ಹತ್ರ ಕ್ಯಾಮ್ರಾಸ್ ಇದೆಯಲ್ವಾ, ಹಾಗಾಗಿ ಫೈನ್ ಬೀಳುತ್ತೆ ಅಂತ ಅಂದ್ಬಿಟ್ಟು ಇವಾಗ ಹೆಲ್ಮೆಟ್ ತೊಗೊಂಡು ಬರೋಣ ಅಂತ ರಿಟರ್ನ್ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮನೆಗೆ ಹೋಗಿ ಪುನಃ ಇವಾಗ ಹೆಲ್ಮೆಟ್ ತೊಗೊಂಡು ಹೋಗ್ಬೇಕು.
ಏನೋ ಬಂದ.
ಏ ಬತ್ತು ನೋಡು.
ಫೋನ್ ಬತ್ತವ ನಂದು. ಎಲ್ಲ ಬಂದವ್ರೆ ಬಂದವ್ರೆ.
ಶೂ ಶೂ ಹಾಕ ಬಾ, ಅಲ್ಲಿ ಇಲ್ಬಿಟ್ ಬಾ. ಶೂ ಹಾಕಂಬ, ನಾನು ಶೂ ಯಾಕೆ ತಂದ್ಕೊಂಡೆ?
ಹೊಟ್ಟೆ ಬಂದವ್ರಲ್ಲ, ಅಡ್ಗೆ ಮಾಡ್ಬೇಡ್ವಾ? ನಾನ್ ಬರ್ತಾರ ನಿಂಗೆ.
ಏ ಶೂ ಹಾಕಳ, ಆಗ ಹಾಕಳ, ಒರ್ಸ್ಬೇಡ ಬಿಡು, ರಂಗೋಲಿ ಬಿಡ್ಸಿರೋದು. ಹೋಗ್, ಶೂ ಇಲ್ಲೇ ಐತಲ್ಲ, ಹಾಕೊಂಬರಗು. ಏ ಮಂಗ,
ಡೀಸೆಲ್ ತಗೊಂಡ
ಈ ಕಡೆದಲ್ವಾ? ಅಯ್ಯೋ ದೊಡ್ಡ ಮಗನೇ, ನನ್ನ ಮಗನ ಪೆದ್ದ ಅಂತಾನೆ, ಇವನೇ ಪೆದ್ದ.
ಇವಾಗ ಫೈನಲಿ ಮನೆ ಹತ್ರದಿಂದ ತೋಟದ ಹತ್ರ ಹೋಗ್ತಾ ಇದೀವಿ. ಮಾವ ಆಲ್ರೆಡಿ ಹೋಗಿದಾರಂತ. ಅದೇನೋ ಮಿಷಿನ್, ಎಂತ ಮಿಷಿನ್ ಅದು?
ಇಲ್ಲ.
ಟಿಲ್ಲರ್ ಅಂತೆ, ಸ್ಮಾಲ್ ಟಿಲ್ಲರಾ, ಸ್ಮಾಲ್ ಟಿಲ್ಲರು. ಅದನ್ನ ಫಸ್ಟ್ ಟೈಮ್ ಆಪರೇಟ್ ಮಾಡಕ್ಕೆ ಅವ್ರ ಮಗ ಅವ್ರನ್ನ ಕರೀತಿದ್ದಾರೆ. ನೋಡೋಣ ಮಣಿಕಂಠವ್ರು ಯಾವ ನಮ್ ತೋಟದ್ದು ಹೇಗಿದೆ ಅಂತ.
ಎಷ್ಟು ಇರ್ನಿಲ್ಲ, ಎಷ್ಟು ಇರ್ನಿವಲ್ಲ ಹಿಂಗ್ ಗಾಡಿ ಹೊಳಿಬೇಡ
ಹಾ, ರೋಡ್ ಮಾಡ್ಸಿರೋದ ಇದಂತೆ, ಹೊಲದ ಮೇಲೆ ಜಾಗ ಕೊಟ್ಟಿರೋದು ಆ ಹೊಲದವರು.
ಕೊಟ್ಟಿರೋದು ಜಾಗ.
ಇವಾಗ ನಮ್ದ್ರಲ್ಲೇನೋ ಕೊಡ್ಬೇಕು ಅಂತ ಹೇಳ್ತಾ ಇದ್ರು.
ಮರ ಬಿದ್ದೋಗೈತಂತೆ ನಮ್ ತಾತದ್ದು.
ಇಲ್ಲಿ ನೋಡಿ ಹಾಗೆ ಹೇಗಿದೆ ಅಂತ.
ನೋಡಮ್ಮ, ಬನ್ನಿ ಗೈಸ್, ಹಂಗ ಆರಾಮಾಗಿ ಇರ್ತಾರೆ ಜನ.
ಮೈ ಗಾಡ್, I think ವಿಡಿಯೋದಲ್ಲ ಅಷ್ಟು ಪರ್ಫೆಕ್ಟಾಗಿ ಕಾಣಿಸಲ್ಲ.
ಎಲ್ಲ ಒಳ್ಳೆ ಎಲ್ಲ ಹೊಡ್ಕೊಂಡು ಆರಾಮಾಗಿ ಇಲ್ಲೇ ರೆಸ್ಟ್ ತಗೋತಾರೆ ಗೈಸ್.
ತಗೊಳಿದೇನೇನು ಉಪ್ಪ ತೂಕ ಐತೆ ಇದು, ಬಿದೈತೈತೆ ಬಿದೈತೈತೆ ಇದು ತೂಕ ಐತೆ.
ಏನಮ್ಮ?
ಒಂದ್ ಕೈಲಿ ಇಟ್ಕೊಂಡಿದೀನಿ ಗುರು.
ಬೇಕು ಬೇಕು ಬೇಕು.
ಇದ್
ಇದ್ರಲ್ಲಿ ಏನೋ ಸೋರ್ಸ್ ಇದೆಯಲ್ಲ ಪಾಪ.
ಇವಾಗ ಸೋರಿದದು. ಇಲ್ಲಿ ತಗೋ, ಇದು ಇದು ಎತ್ಕೋ.
ಅಲ್ಲೋ ನಿನ್ ಬಟ್ಟೆಗೆಲ್ಲ ಆಗಿ ಸ್ಮೆಲ್ ಬರೀಕೆ ಅದು.
ಕೊಡಮ್ಮ, ನಾನು ಹಿಡ್ಕೊತೀನಿ. ಪಾಪ ಬ್ಯಾಗ್ ದಾರಿ ನೋಡ್ತಾ ಬನ್ನಿ. ಅಮ್ಮ
ಅಯ್ಯೋ, ನನಗೆ ದಾರಿ ಗೊತ್ತಿಲ್ವಾ ನಮ್ಮ ತೋಟದಲ್ಲಿ?
ಅಮ್ಮ ಬಿಳಿ ಗೊತ್ತಿಲ್ಲ.
ಏನು ಇಲಿಗಳು, ಇದೇನು ಉರುಳಿನ ಡುಡು
ಇಲ್ಲಿಗಲ್ಲ. ಹಾ,
ಇದು?
ಏನು ಉಳ್ಳೆ ಅಲ್ಲ. ಅಮ್ಮ ಅಮ್ಮ, ನಿಮ್ಗೆ ಏನೋ ಹೇಳ್ಬೇಕು.
ಎಲೆ ಹಿಂಗ್ ಬಿಟ್ಟೈತೆ. ಆವ ಬತ್ತಾಯ್ತಲ್ಲಿ ದೂರದಲ್ಲೈತೆ.
ಅದು ಅಮ್ಮ,
ವೆಯ್ಟ್ ಮಾಡ್ತಾ ಇದ್ರು ನಮಗೋಸ್ಕರನೇ ಎಷ್ಟೋ ತನಕ.
ನಮ್ ದಾರಿ ನೋಡ್ಕೊ ಬನ್ನಿ.
ಮೈ ಗಾಡ್,
ಓ, ಅಮ್ಮ, ಎಲ್ಲ ಉಳ್ಕತ್ತದೆ ಅಮ್ಮ.
ಅಲ್ಲಿ ಬಂದ್ರು.
ಎಲ್ಲ ಅಮ್ಮ.
ಹೇಳ್ ಕರ್ಣ, ನನ್ಗೆ ಆಗಲ್ಲ ಆಗಲ್ಲ ಗೈಸ್ ಇವನ್ ಕಾಟ. ಅಯ್ಯೋ ಸೆತ್ತೆ ಎಷ್ಟೊಂದೈತೆ ನೋಡಿ
ಅಯ್ಯೋ, ನಾನೇ ಉಳಾಯ್ತಾ ಇದ್ದೀನಿ ಅಮ್ಮ.
ಇಲ್ಲಿ. ಏನಾದ್ರು ಇವಾಗ ನೋಡಿ, ಅಯ್ಯೋ ಲುಕ್ಕೇ ಚೇಂಜ್ ಆಗೈತೆ ತೋಟದ್ದು.
ಅಯ್ಯೋ ಅಯ್ಯಪ್ಪ, ಅಯ್ಯಪ್ಪ ಅಮ್ಮ,
ಜಸ್ಟ್ ಒಂದು ಎರಡು ಮೂರು ತಿಂಗಳಿಗೇನೆ, ಎರಡು ತಿಂಗಳು ಅನ್ಕೊಂತೀನಿ.
ಅಯ್ಯೋ ಅಯ್ಯಪ್ಪ, ಅಯ್ಯೋ ತಲೆ ತಾತ, ಅಯ್ಯೋ ಆ ತಾತ ಬಂತು, ತಾತ ಬಂತು
ಈ ಕಡೆಗೆ ತಗೊಂಬ, ಇಲ್ಲಿ ತಗೊಂಡ್ ಬಾ.
ಅಮ್ಮ. ಇಷ್ಟು ಅಯ್ಯಪ್ಪ, ಅಯ್ಯಪ್ಪ, ಅಯ್ಯೋ, ಹಿಂಗೆ ಬರೋರು.
ಹ್ಞೂ
ಬಂಗಾರಪ್ಪ ಬಂಗಾರಪ್ಪ. ಹ್ಮ್ ಹ್ಮ್
ತಗತತ ತಗತತ ಹಿಡ್ಕೊಳಕ್ ಐತಲ್ಲ ನಿಂಗೆ. ನೀನು ಹೋಗು. ಯಾಕೆ ಅದು ಹಿಂಗೆ ಹಿಂಗೆ ಉಳ್ಕೊ ಹೋಗೋದು?
ಅದೇ ಉಳ್ಕೊಂಡು ಹೋಗೋದು.
ಅಲ್ಲ ಕ್ಯಾಪು
ತುಂಬ ಹಾಕ್ಬಿಟ್ಟು
ತಪ್ಪಿ ಎಲ್ಲ ಮರ ಬಿದ್ದೋಗಿತ್ತು, ಎಲ್ಲಿ ಮರ ಬಿದ್ದೋಗಿತ್ತು ತೋರ್ಸ್ಬಾ.
ತಕೋಬೋದು ತಕೋ ಬರೋದು. ಹಾಂ ತಡಿ ತಡಿ. ಹ್ಞೂ ಇತ್ತ ಬೈತ ಕಡಿಕೊ.
ಹೋಗೋದ ತಡಿ ನೋಡೋಣ.
ಬಾ, ನಾನು ಬರ್ತೀನಿ. ಮತ್ತೆ ಬಂದೆ ಬಂದೆ ಬಂದೆ.
ಅಲ್ಲಿ ತಕೋಬೋ ಸೇರ್ಸ್ಕೊತದ ತಕೋಬೋಗ ಈ ಕಡೆ ಕೈ
ಸ್ಟಾರ್ಟ್ ಮಾಡ.
ಯಾಕೆ
ಬಾಯ್ ಕಡೆ.
ಈ ಕಡೆ ಬರೋ,
ಯಾಕೆ ಈ ಕಡೆ ಬರ್ಬೇಕು?
ಅದನ್ನ ಸ್ಟಾರ್ಟ್ ಮಾಡ್ತಾರೆ ಬಾ. ಯಾಕೆಂದ್ರೆ ಮಂಗ
ಸ್ಟಾರ್ಟ್ ಮಾಡಿದ್ರೆ ಏನಾಗೋದು?
ಹಾಂ, ಎಕ್ಸಿಟ್ರು ಈಗ ಸ್ಪೀಡು ಕಮ್ಮಿ. ಮುಂದಕ್ಕೆ ಮುಂದಕ್ಕೆ ಇದೆಯಾ? ನ್ಯೂಟ್ರು.
ನೀವು ಬೇರೆ
ಕಣ ಇಕ್ಕಾಕಬಿಟ್ಟೆ ಇವೇ ನೀವು ಇವು
ಕಾಲು ಕಾಲು ಜೋಪಾನ. ಹಾಂ
ಯಾರನ್ನ ಕಿತ್ತತ್ತು?
ಎಕ್ಸಿಟ್ರಾ?
ಹೌದು.
ಬ್ರೇಕು,
ಇದು ಬ್ರೇಕು.
ಹ್ಞೂ ಅದೇ ಇಟ್ಕೊಳ್ಳೋದು ಅದೇ ಸರಿ.
ಈ ಕಡೆದು
ನೀವು ಬೇ ಮಾಮೂಲಿ ನಾರ್ಮಲ್ ಸ್ಲಿಪ್ಪರ್ ಹಾಕ ಬರ್ಬೇಕು ತಾನೆ.
ಸ್ಲಿಪ್ಪರ್ ಹಾಕೋದು.
ಹ್ಞೂ ಬಿಚ್ಚಾಕ್ಬಿಡಿ ಮತ್ತೆ ಶೂನ. ಕರ್ಣ ಅವ್ರೆ ಕಾಲ್ಗೆ ಹಾಕೊಂಡಿರ, ಶಾರ್ಪ್ ಇರುತ್ತೆ.
ಬಂದಿಲ್ಲಮ್ಮ. ಸರಿ ಅಮ್ಮ.
ಅಯ್ಯೋ ದೇವ್ರೆ, ಈ ಕಡೆಯಿಂದ ಬರೋದಾ? ಹ್ಮ್ ಬಾ ಕಣ. ಹಾ ಆಕ್ಚುಲಿ ತೋಟದ ಕರ್ಣ ಹೀಗೆ ಬಾರೋ, ಈಗ ಹೋಗಕ್ ಹೇಳ್ತು. ಆಗ್ ಆಗು ಬರ್ತೀಯ ಅವ್ರ ಜೊತೆ? ಹೋಗು, ಏನಿಲ್ಲ. ತೋಟದ ಲುಕ್ಕೇ ಚೇಂಜ್ ಆಗೈತೆ ಹೋದ್ ಸರಿ ಬಂದಾಗ್ಲೂ ಈ ಸರಿ ಬಂದಾಗ್ಲೂ. ಸರಿ ಬಂದಾಗ ನಾವು ಆಲ್ರೆಡಿ ಇನ್ನೇನು ಟೂ ಮಂತ್ಸ್ ಹತ್ತತ್ರ ಆಯ್ತು ಅನ್ಸುತ್ತೆ. ಇವಾಗ ಆಲ್ರೆಡಿ ನೋಡಿ ಹೀರೆಕಾಯಿ ಹಾಕಿ ಹೀರೆಕಾಯಿ ಆಲ್ರೆಡಿ ಇನ್ನೇನು ಮುಗೀತಾ ಬಂತು ಅನ್ಸುತ್ತೆ. ಎಲ್ಲ ಎಲ್ಲ ಚೇಂಜ್ ಆಗಿದೆ. ನನ್ಗೆ ಈ ಕಡೆಯಿಂದ ಬನ್ನಿ ಅಂತಂದ್ರು, ಬರಕ್ಕೆ ಹೇಳಿದ್ರು. ನಾನು ಇವಾಗ ಈ ಕಡೆಯಿಂದ ಹೋಗ್ತಾ ಇದ್ದೀನಿ, ಅವ್ರು ಆ ಕಡೆಯಿಂದ ಬೇರೆ ಹೊಲ ಉಳ್ಳಾಕ್ ಹೋಗ್ತಾ ಇದ್ದಾರೆ. ನನಗೆ ಗುರ್ತು ಸಿಗ್ತಾ ಇಲ್ಲ ಗೈಸ್, ಹಂಗಾಗೋಗ್ಬಿಟ್ಟೈತೆ ಬರೀ ಎರಡು ತಿಂಗಳಿಗೇನೆ. ಇಲ್ಲಿ ನೋಡಿ ಇದೆಲ್ಲ ಇತ್ತು. ಹಾಂ ಇಲ್ಲಿ ಬಂದರು ನೋಡಿ. ಅಮ್ಮ, ಹತ್ತಕ್ಕಾಗಲ್ಲ ಶಿವ.
ಹೋಯ್ತಾ ಬರ್ತಾ
ಹಂಗೆ ತಳ್ಕೊಂಡು ಹೋಗಕ್ಕಾಗಲ್ವಾ?
ಹಾಂ
ಹಂಗೆ ತಳ್ಳಕ್ಕಾಗಲ್ವಾ? ಸ್ಟಾರ್ಟ್.
ಏನೋ ಅಂತ ಸಾಟ ತಳಕಲ್ದ ಓಸಿ ವೇಟ್ ಇತ್ತ
ಇದು ಹಿಂಗೆ ಇಟ್ಕೊಂಬ, ಹಿಂಗೆ
ದವಾಕಿ.
ಹಿಂಗೆ ಇಟ್ಕೋಬೇಕು. ಹಿಂಗೆ ಇದು
ಹ್ಞೂ ಬಿಡು.
ಚಕ್ರ
ಹೋಯ್ತಾ ಹೋಯ್ತಾ ಸುಮಾರು ಪೆಟ್ರೋಲ್ ಹತ್ರ ಹೋಗುತ್ತೆ. ಗಾಡಿ ಇದ್ರೆ ಜೋರ್ ಕುತ್ಕೊಂಡು ಹೋಗ್ರೆ ಇಟ್ಕೊಂಡು ಹೋಗೋದು.
ಹ್ಮ್
ಗಾಡಿಗೆ.
ಹ್ಞೂ ಹಿಂದ್ಗಡೆ ಈ ಇಟ್ಕ ಕುತ್ಕೋಬೇಕಷ್ಟೇ. ನ್ಯೂಟ್ಲ್ ಮಾಡ್ಬಿಟ್ಟು ಹಿಂದಕ್ಕಾದಂಗೆ ಇಟ್ಕ ಕುತ್ಕೊಂಡ್ರೆ
ಹ್ಞೂ
ಹಿಂಗ ತಲಕ ಬಾ. ಅಯ್ಯೋ, ಏನೋ ಉಳ್ಕತ್ತದ ಕಣಪ್ಪ. ಅವ್ವ.
ಬಿಡು, ಕೈ ಕಾಲ್ಗೆ ಇಟ್ಕೊಂಡು ಅಣ್ಣ ಸಾಕದ ಅದು ದವಾಕ ಬಿದ್ದಿ ಬೀಳೋದ್ರ ಮೇಲೆ ಬಿಡು.
ಆ?
ಇದು ರೋಟ್ರಿ ನೇಗ್ಲು ನೇಗ್ಲು ತಂದು
ಹ್ಞೂ
ಹ್ಮ್
ನೇಗ್ಲು
ಅಯ್ಯ.
ರೋಟ್ರಿ
ರೋಟ್ರಿ
ಕಂಟಿವೇಟ್ರ್ ಕೊಟ್ಟವ್ರೆ ಅಲ್ವಾ?
ಹ್ಞೂ
ಏನೇನೋ ಹೇಳ್ತಾರೆ, ಅದ್ರ ಬಗ್ಗೆ ನಂಗೆ ನಾಲೆಡ್ಜ್ ಇಲ್ಲ.
ಹಾಂ
ನಥಿಂಗ್.
ನಥಿಂಗ್ ವೈಟ್ ಅದು.
ಅದು ತಗೊಂಡಿರೋದು ಐವತ್ತಾರು ಹ್ಞೂ, ಇವಾಗದೆ ಹದಿನಾಲ್ಕು.
ಅದೇ. ಹಾಂ ಸಬ್ಸಿಡಿ ಕೊಟ್ಟು ನೆಟ್ ಕೊಟ್ಟು
ಸಬ್ ಸಬ್ಸಿಡಿ ಅಷ್ಟೇ.
ಹದಿನಾಲ್ಕು.
ಹ್ಞೂ
ಹ್ಞೂ, ಸಬ್ಸಿಡಿ ಎಲ್ಲ ಕಳೆದು ಹದಿನಾಲ್ಕು ಸಾವಿರ ಕೊಟ್ಟಿದ್ದೀನಿ.
ಹ್ಞೂ.
ಅದು ಕಾಯಿ
ಈಗ ಹೆಂಗೆ ಬಂದೈತೋ
ಒಂದು ವರ್ಷ ಬೇಕು ಅಮ್ಮ. ನಾಲ್ಕು ನಾಲ್ಕು ಹಣ್ಣಾಗೈತೆ, ನಾಲ್ಕು
ನೈನ್ ನೈನು ಹಾಕೊಂಡು ನಾಲ್ಕು ಕಿತ್ಕೊಟ್ಟೆ.
ಹ್ಞೂ,
ಹಣ್ಣಾಗದು. ದಿನ ಕಡ್ಕೊ ಬರ್ಬೇಕಾಯ್ತು ನಾವು.
ಆವಾಗಲೇ ಹೋದ್ ಸತಿ ಬಂದಿದ್ವಲ್ಲ, ಅವಾಗ ಹೂ ಬಿಟ್ಟಿತ್ತು. ಸೀಬೆ ಮರದಲ್ಲಿ ಸೀಬೆ ಹಣ್ಣು ಬಿಟ್ಟೈತೆ, ಬನ್ನಿ ನೋಡೋಣ. ಎಲ್ಲ ಕಾಯಿ ಗೈಸ್, ಎಲ್ಲೂ ಹಣ್ಣು ಕಾಣಿಸ್ತಾ ಇಲ್ಲ. ಇಷ್ಟೊಂದಿದೆ ಬಟ್ ಎಲ್ಲ ಕಾಯಿ. ಒಂದು ಧೋರಣೆ ಇಲ್ವಾ? ಯಾರೋ ಕಚ್ಬಿಟ್ಟು ಎಸ್ತೋರಲ್ಲಿ. ಇಷ್ಟೊಂದು ಬಿಡೈತೆ ನೋಡಿ ಕಾಯಿ. ಸದ್ಯಕ್ಕೆ ಇಷ್ಟೇ ದಪ್ಪ ಇರೋದೆಲ್ಲ. ಇಷ್ಟು ತುಂಬಾ ಕಾಯಿಗಳು ಬಿಟ್ಟೈತೆ, ಆದ್ರೆ ಯಾವುದು ಹಣ್ಣಾಗಿಲ್ಲ ಇನ್ನ, ತುಂಬಾ ಚಿಕ್ಕದು. ಇಲ್ಲೊಂದೈತೆ. ಹಾ ಅಕ್ಕ.
ಇದು ಯಾಕೆ ಹಚ್ಚಿರೋದಂದ್ರೆ ಅಲ್ಲಿ ಐತಲ್ಲ ಅದ್ನ
ಹಾ,
ಅಲ್ಲಿ ಅಕ್ಕಿ ಏನಾರು ತಿನ್ನಕ್ ಬಂದ್ರೆ ಕಾಲಿಗೆ ಹೊಡಿತದೆ ಅದು.
ಓ ಹೌದಾ?
ಅದೇ ಅದು.
ಇದೊಂದು ಸಿಕ್ತು ಒಂದು ನನಗೆ.
ಏನು
ತಗೋ, ಸೀಬೆಕಾಯಿ ಬೇಕಾ?
ಸೀಬೆಕಾಯಿ ಅಮ್ಮ ಹಿಡ್ಕೊಂಡಿರಿ.
ತಗೋ. ಫೋನ್ ಕೊಡ್ಬೇಕಾಗಿತ್ತು ಪಪ್ಪನ ಜಾಬ್ಗೆ ನಂದು.
ಸೀಬೆಕಾಯಿ ಕೊಳ್ತಾ ಗಿಡ ಬರ ಇಲ್ಲಿ ಅಮ್ಮ. ಸೀಬೆ ಹಣ್ಣು ಎಷ್ಟೊಂದು ಹಣ್ಣಾಗಿರೋ ಗಿಡ ಎಲ್ಲ ಕಿತ್ಕೊ ಬಿದ್ದಾಯ್ತಮ್ಮ.
ಕೆಲಸ ಚಾಲು ಮಾಡಿದ್ದಾರೆ ಮಣಿಕಂಠವರು.
ಕೆಲಸ ಶುರು ಮಾಡಿದ್ದಾರೆ ಸರ್.
ಎಸ್, ಅವರು ಟ್ರೈ ಮಾಡ್ತಿದ್ದಾರೆ, ಆಗ್ತಾ ಇಲ್ಲ ಅದು. ನಾನು ನೋಡಿ ನೋಡಿ ಬೇಜಾರಾಯ್ತು. ಇವಾಗ ಒಂದು ರೌಂಡ್ ಹಾಕೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ ತೋಟದ ಒಳಗಡೆ. ನೋಡೋಣ, ನುಗ್ಗೆಕಾಯಿ ಕಿತ್ಕೊಬೇಕಿತ್ತು. ನುಗ್ಗೆಕಾಯಿ ಆ ಕಡೆ ಇತ್ತು, ಆ ಕಡೆ ಹೋಗ್ಬೇಕು. ಫಸ್ಟ್ ಒಂದು ರೌಂಡ್ ಹಾಕೋಣ, ರೀಲ್ಸ್ ಮಾಡೋಣ, ನೋಡೋಣ ಏನಾಗುತ್ತೆ. ಕರ್ಣಂಗೆ ಬಾ ಅಂತಂದರೆ ಕರ್ಣ ಬರಲಿಲ್ಲ, ಅದನ್ನೇ ನೋಡ್ಕೊಂಡು ಕೂತಿದ್ದಾನೆ. ನಾನು ಮನೆ ನಂಗೆ ಬೇಜಾರಾಯ್ತು. ಲೆಮನ್ ನೋಡಿ ಎಷ್ಟೊಂದು ಬಿಟ್ಟಿದೆ, ಯಾಕೋ ಎಲೆ ಎಲ್ಲ ಉದ್ರೋಗ್ಬಿಟ್ಟೈತೆ. ಹ್ಮ್.
ನಿಂಬೆಹಣ್ಣು ಅವತ್ತು ಇವರೇ ತಂದಿದ್ರಲ್ಲ ಹೋದ್ ಸಂಡೆ, ಅದೇ ಇನ್ನೂ ತುಂಬ ಇದೆ. ಲೆಮನ್ ರೈಸ್ ಮಾಡಿದ್ರೆ ನಾನು ಕರ್ಣ ಇಷ್ಟಪಟ್ಟು ತಿಂತೀವಿ, ಇವ್ರಿಗೆ ಇವ್ರಿಗೆ ಇಷ್ಟ ಆಗಲ್ಲ ಲೆಮನ್ ರೈಸು. ಇನ್ನು ಜ್ಯೂಸು ಈ ವೆದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ, ಸುಮ್ಮನೆ ವೇಸ್ಟು. ಅದಕ್ಕೆ ಲೆಮನ್ ಏನು ಕಿತ್ಕೊಳ್ಳಲ್ಲ. ಇಲ್ಲಿ ಇನ್ನೇನಿದೆ, ಬದನೆಕಾಯಿ ಇವಾಗ ಕಿತ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ, ಕಾಣಿಸ್ತಾ ಇಲ್ಲ. ಇದೆಲ್ಲ ಏನು ಗಿಡಗಳು ಅಂತಲೇ ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ಅವರೆಕಾಯಿ ಗಿಡ ಇರ್ಬೋದು ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಬಾಳೆ ಗಿಡ ಆ ಕಡೆ ಇದೆ. ಅವ್ರನ್ನ ಬಿಟ್ಟು ನಾನು ಒಬ್ಬಳೇ ಬಂದಿದ್ದೀನಿ ಇವಾಗ ಒಂದು ರೌಂಡ್ ಹಾಕೋಕ್ಕೆ. ಮೋಸ್ಟ್ಲಿ ಅವರೇನೆ ಅನಿಸುತ್ತೆ, ಇಲ್ಲೆಲ್ಲ ದಾರ ಎಲ್ಲ ಕಟ್ಟಿದ್ದಾರೆ, ನವಿಲ್ಗಳೆಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಟೊಮೊಟೊ ಟೊಮೊಟೊ ಗಿಡ ಇದೆ. ಹೌದು, ಇಲ್ಲಿ ಯಾವುದೋ ತೆಂಗಿನ ಮರ ಬಿದ್ದೋಯ್ತು ಅಂತ ಹೇಳಿದ್ರು, ನೋಡಬೇಕಾಗಿತ್ತು, ಮರ್ತೋಯ್ತು. ಹೋಗ್ತಾ ನೋಡೋಣ ಬನ್ನಿ ಬನ್ನಿ. ಬೀನ್ಸ್ ಇದೆ, ಬೀನ್ಸ್ ಬೀನ್ಸ್ ಕಿತ್ಕೊಬೇಕಿತ್ತು. ಹಂಗಿದ್ರೆ ಇದೆ, ಅದು ಬೀನ್ಸೇ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ಇಲ್ಲಿ ಅಷ್ಟು ದೂರದಲ್ಲಿದ್ದಾರೆ ಅವರು, ಝೂಮ್ ಆಗ್ತಾ ಇಲ್ಲ, ಮರೆಯಾಗೋದ್ರು. ಬಿಸಿಲು ಬರ್ತಿದೆ ಇವಾಗ. ಬಾಳೆ ಗಿಡ ಅಲ್ಲಿದೆ, ಕರ್ಣ ಅಲ್ಲಿ ಅಷ್ಟು ದೂರದಲ್ಲಿದೆ ನೋಡಿ. ಬಂದ್ರ? ಎಸ್, ಅಲ್ಲಿದ್ದಾರೆ, ಅಲ್ಲಿ ಓಡಾಡ್ತಿದ್ದಾರೆ ನೋಡಿ. ನಾನು ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀನಿ, ಇಷ್ಟು ದೂರಕ್ಕೆ. ನನ್ನ ಮಗ ರೈತ ಆಗ್ಬಿಟ್ಟಿದ್ದಾನೆ, ರೈತ. <laughs> ಲುಕ್ ನೋಡಿ, ಲುಕ್ ಹೇಗೆ ಇಟ್ಕೊಂಮಗ್ನ ಇನ್ನೊಂದ್ಸರಿ. ಅಯ್ಯೋ ಬಂಗಾರಿ ಮುತ್ತು. ಹ್ಮ್ ಕೆಲಸ ಮಾಡಿ ಇವಾಗ. ಅಯ್ಯೋ ಗಿಡ ಗಿಡ ತರ್ಲೆ ನನ್ನ ಮಗನೇ. ಹ್ಮ್ ಅವ್ರ ಪಪ್ಪ ಆಲ್ರೆಡಿ ಇಲ್ಲಿ ತನಕ ಬಂದ್ಬಿಟ್ರು. ಮೈ ಗಾಡ್, ಅಷ್ಟು ದೂರದಲ್ಲಿದ್ರು. ಇಷ್ಟು ಬೇಗ ಓದ್ಬಿಟ್ಟು ನಡಡ ಕಣ.
ಬೇಗ ಮಾಡಿ.
ರೀಲ್ಸ್ ಮಾಡ್ಬೇಕಂತ ನೋಡಿದೆ, ಬಟ್ ಸಾಂಗ್ಸ್ಗಳೇ ಸಿಗ್ತಾ ಇಲ್ಲ ಗಾಯ್ಸ್. ಅದಕ್ಕೆ ಇವಾಗ ಬೇಜಾರಾಗಿ ಹೋಗ್ತಾ ಇದ್ದೀನಿ. ವಿಡಿಯೋ ಮಾಡ್ಕೊಡೋಕ್ಕೂ ಇಲ್ಲ, ಕರ್ಣಂಗೆ ಮಾಡಿಕೊಡು ಅಂದೆ, ಕರ್ಣ ಯಾಕೋ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ. ಕರ್ಣ ಫುಲ್ ಇಂಟ್ರೆಸ್ಟು ಕೆಲಸ ಮಾಡೋದ್ರ ಕಡೆ ಇದೆ, ಮಣ್ಣಲ್ಲಿ ಆಟ ಆಡೋದ್ರ ಕಡೆ.
ಅದಕ್ಕೆ ಇವಾಗ ರೀಲ್ಸ್ ಮಾಡೋದನ್ನ ಸ್ಕಿಪ್ ಮಾಡಿ ಅಟ್ಲೀಸ್ಟ್ ಮನೆಗೆ ತರಕಾರಿನಾದರೂ ಕುಯ್ಕೊಳ್ಳೋಣ ಅಂದ್ಕೊಂಡು ಬಂದೆ. ಇವಾಗ ಸ್ವಲ್ಪ ತರಕಾರಿಗಳನ್ನ ಕುಯ್ಕೊಳ್ಬೇಕು. ಬೀನ್ಸ್ ಇದೆ, ಹೀರೆಕಾಯಿ ಇದೆ, ನುಗ್ಗೆಕಾಯಿ ಇದೆ. ನೋಡೋಣ ಇನ್ನೇನು ಸಿಗುತ್ತೆ, ತೊಗೊಂಡು ಹೋಗೋಣ ಮನೆಗೆ. ರೈತ ರೈತ ರೈತ, ಏ ರೀಲ್ಸ್ ಮಾಡ್ತಾ ಇಲ್ಲ, ಇಲ್ಲೋಡು ಡಡ. ರೈತ ರೈತ, ಅವ್ರ ಹತ್ರಕ್ಕೆ ಹೋಗ್ಬಿಟ್ಟು ತೋರಿಸ್ಬೇಕಂತ ಅವ್ರು ಮಾಡಿರೋ ಕೆಲ್ಸನ. ಇಷ್ಟು ದೂರ ಎಲ್ಲ ಸುತ್ತಾಡಿಪ್ಪ, ಕಾಲು ನೋವು ಬಂತು ನನಗೆ. ಲೆಮನ್ ಬೇಡ ಕರ್ಣ, ಲೆಮನ್ ಐತೆ ಮನೇಲೆ, ಮುಳ್ಳಿರುತ್ತೆ. ಆ ಕಡೆಗೆ ಹೋಗ್ಲೇ ಇಲ್ಲ ನಾನು, ಕಾಲು ನೋವು ಬಂತು ನನಗೆ. ಇಷ್ಟು ಬೇಗ ಆಗೋಯ್ತಾ ಡುಡ?
ಅಮ್ಮ,
ಹ್ಞೂ ಅಷ್ಟು ಊತಿದಾರೆ ನೋಡಿ.
ಕಿತ್ಕೊಳ್ಳಮ್ಮ ಬನ್ನಿ.
ಎಲ್ಲೈದು ಮೆಣಸಿನ್ಕಾಯಿ ಬೇಡ, ಅಲ್ಲಿ ಬೀನ್ಸ್ ಕಿತ್ಕೊಳ್ಳೋಣ ಬಾ.
ಹ್ಮ್.
ಲೆಮನ್ ಬೇಡ, ನೀನೇ ಮಡಿಕೊ.
ಲೆಮನ್.
ಎಲ್ಲ ನಾನು ಮೇಲ್ಗಡೆ ತಿಂತೀನಿ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದರ ಕಂಟಿನ್ಯೂಯೇಷನ್ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.